ಕಮಿಟಿ ಮುಖಾಂತರ ಏನು ಮಾಡ್ಬೇಕು ಅನ್ಕೊಂಡಿದ್ರಿ ನೆಕ್ಸ್ಟ್?
ನಾವು ಪೊಲೀಸ್ ಇಲಾಖೆ ರಕ್ಷಣೆ ಕೇಳೀವಿ, ಆಮೇಲೆ ಹೆಲ್ತ್ ಡಿಪಾರ್ಟ್ಮೆಂಟ್ ಅವ್ರಿಗೆ ಆರೋಗ್ಯ ಇದ್ರ ಬಗ್ಗೆ ಕೇಳೀವಿ, ಆಮೇಲೆ ಕೆ ಎಸ್ ಆರ್ ಸಿ ಅವ್ರಿಗೆ ಬಸ್ಸಿನ ಸೌಲಭ್ಯ ಕೊಡೋಂತ ಕೇಳೀವಿ ರೀ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ವಿದ್ಯುತ್ ಇಲಾಖೆದವ್ರಿಗೆ ಬಂದು ಇಲ್ಲೆಲ್ಲ ಲೈಟ್ ವ್ಯವಸ್ಥೆ ಇದು ಮಾಡಂದೀವಿ.
ಹ್ಞೂ
ಆಮೇಲೆ ನಮ್ಮ ಗ್ರಾಮ ಪಂಚಾಯತಿಯಿಂದ ಎಲ್ಲ ನೀರು, ಲೈಟು ಎಲ್ಲ ಥರ ಇದು ಮಾಡೀವಿ.
ಹ್ಞೂ
ಆಮೇಲೆ ಇನ್ನು ನಮ್ಮ ಕಮಿಟಿ ಎಲ್ಲ ಇಲ್ಲಿ ನಮ್ಮಲ್ಲಿ ಇದ್ದ ಮಠಗಳ ಮಾನ್ಯಗಳೆಲ್ಲ ಅನ್ನದಾಸೋಹಗಳನ್ನು ಮಾಡ್ತಾರೆ.
ಈ ಪ್ರತಿಯೊಂದು ಇಲಾಖೆ ತಮ್ಮ ಜೊತೆ ಸಹಕಾರದಿಂದ
ಅದು ಸಹಕಾರ ಕೊಟ್ಟಾರ, ಎಲ್ಲರೂ ಕೊಟ್ಟಾರ ಸಹಕಾರ.
ಈ ಮೊದಲಿಂದ ಆದರೂ ಈಗಲೇ
ಪ್ರತಿ ವರ್ಷದಿಂದ ಯಾವ ಟಾಪ್ ಕೊಡ್ದು ಅದೇ ಟಾಪೇ ಕೊಟ್ಟಾರ.
ಹಾಂ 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 ಅಂದರೆ ಈಗ ಜಸ್ಟ್ ಈಗ ನಾಳಿಂದ ಸ್ಟಾರ್ಟು ಅಥವಾ ಇವತ್ತಿಂದ ಸ್ಟಾರ್ಟ್ ರೀ?
ನಾ ಇಪ್ಪತ್ತು ತಾರೀಕಿಂದ ಸ್ಟಾರ್ಟ್, ಇಪ್ಪತ್ತು ಹಾಂ ಇಪ್ಪತ್ತು ತಾರೀಕಿಂದ ಇಪ್ಪತ್ತ ಮೂರು ತಾರೀಕು ತನಕ.
ಇಪ್ಪತ್ತು ತಾರೀಕಿಂದ ಮುಗಿಯೋದು ರೀ? ಹ್ಞೂ ಹ್ಞೂ ಮುಗಿಯೋಂಥವ್ರಿಗೂ ಆ ಸರ್ಕಾರ ಸಿಬ್ಬಂದಿಗಳ ಜೊತೆ ತಾವು ಶಾಮೀಲಾಗಿ ಒಂದು ಒಂದು ಚ ಕಾನೂನು ಚೌಕಟ್ಟಿನಾಗ ನಡ್ಸ್ಕೊಂಡು ಹೋಗ್ತೀರಂತ.
ಕಾನೂನು ಚೌಕಟ್ಟೊಳಗೆ ಅವರು ನಾವು ಕೂಡಿ ಒಂದು ಸಹಕಾರದಿಂದ ಹೋಗ್ತೀವಿ.
ಅಂದರೆ ಯಾವುದೇ ಕಾನೂನು ಬಾಹಿರ ಚಟುವಟಿಕೆ ನಡೆಯಲ್ದಂಗೆ ನೋಡ್ಕೊಂಡು ಹೋಗ್ತೀರಿ.
ಏ ಇಲ್ಲಿ ಇಲ್ಲಿ ಯಾವು ನಡೆಯಲ್ಲ, ಕಾನೂನು ಬಾಹಿರ ಯಾವೂ ನಡೆಯಂಗಿಲ್ಲ.
ಹ್ಞೂ ಹಾಂ
ಮತ್ತು ಪೊಲೀಸ್ ಸಿಬ್ಬಂದಿ ಭಾಳ ಜಾಗ್ರತೆ ಇರ್ತಾರೆ ನಮ್ಮಲ್ಲಿ.
ಹಾಂ ಹಾಂ
ಇನ್ನೂರಿಂದ ಇನ್ನೂರ ಐವತ್ತು ಜನ ಇರ್ತಾರೆ.
ಈಗ ಕೆಲವು ನಿಮ್ಮ ವೈಯಕ್ತಿಕ ವಿಚಾರವಾಗಿ ನಾವು ಕೇಳ್ಪಟ್ವಿ, ಈ ಪೊಲೀಸ್ ಸಿಬ್ಬಂದಿ ಅನ್ನೋದಕ್ಕಿಂತ ಒಂದು ಆತ್ಮೀಯದಿಂದ ಅವ್ರ ಜೊತೆ ಒಡನಾಟ ಇಟ್ಕೊಂಡಿದ್ದೀರಿ, ಒಂದು ಫ್ರೆಂಡ್ಶಿಪ್ ಲೆವೆಲ್ದಾಗ ಒಂದು ದೋಸ್ತಿ ಗೆಳೆಯರ ಥರ ಇಟ್ಕೊಂಡಿರಿ ಅಂತ ಹೇಳಿ ಕೇಳಿದ್ವಿ ನಾವು ಏನೋ ಬೇರೆ ಕಡೆ ವಿಚಾರವಾಗಿ.
ಹಾಂ ಹಾಂ
ಸೊ ನಿಮ್ಮ ಜೊತೆ ಯಾವ ಥರ ಇದ್ದಾರೆ ಈಗ ಎಲ್ಲ ಅಧಿಕಾರಿಗಳಾಗಲಿ?
ಇಲ್ಲ, ನಮ್ಮ ಜೊತೆ ಇಲ್ಲಿ ದೇವಸ್ಥಾನ ಬಗ್ಗೆ ಅವ್ರ ದೇವ್ರ ಬಗ್ಗೆನೂ ಅವ್ರಿಗೆ ಭಾಳ ಗೌರವ ಅದ.
ಹ್ಞೂ
ನಮ್ಮ ಅಮೋಘ ದೇವಸ್ಥಾನ ದೇವರಪ್ಪ ಅಂದ್ರೆ ಇಡೀ ಎಲ್ಲ ಆ ಸಮಾಜ ಈ ಸಮಾಜ ಅನ್ನೋಂಗಿಲ್ಲ, ಎಲ್ಲ ಸಮಾಜಕ್ಕೂ ಬೇಕಾದ ದೇವರ.
ಹ್ಞೂ ಹ್ಞೂ
ಹಿಂಗಾಗಿ ಅವ್ರ ದೇವ್ರ ಬ ಒಳ್ಳೆ ದೇವ್ರ ಮೇಲೆ ಗೌರವ ಇರೋದ್ರಿಂದ ನಮ್ಮ ಜೊತೆ ಭಾಳ ಆತ್ಮೀಯತೆಯಿಂದ ಅದಾರ.
ಕೊನೆಯದಾಗಿ ದೇವಸ್ಥಾನ ಮತ್ತು ಆಮೇಲೆ ತಮ್ಮ ವಿಶೇಷತೆ ಕುರಿತು ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ದೇವಸ್ಥಾನ ವಿಶೇಷತೆ ಭಾಳ ಅದ ನಮ್ಮಲ್ಲಿ.
ಹ್ಞೂ
ಹಾಂ, ಅದು ಮಕ್ಕಳ ಭಾಗ್ಯ, ಮಳೆ ಕಿಲಿ, ಬೇಡದ್ರಿಗೆ ಬೇಡದ ಭಾಗ್ಯ.
ಹ್ಞೂ ಹ್ಞೂ
ಅವ ಅಲ್ಲಿ ಕೈಲಾಸ ಹಿಡಿದುಕೊಂಡು ಬರೋ ಮುಂದೆ ಅದನ್ನು ಪಡ್ಕೊಂಡು ಬಡ್ಕೊಂಡೇ ಬಂದಾನ.
ಹ್ಞೂ
ಭಕ್ತರಿಗೆ ಭಾಗ್ಯ ಬೇಡಣ, ಮಕ್ಕಳಿಗೆ ಬಡ್ದಾರ ಕೇಳೋಣ.
ಹ್ಞೂ ಹ್ಞೂ
ಇಲ್ಲಿ ಭಕ್ತರಿಗೆ ಏನೋ ಕೇಳಿದ್ದು ಇಲ್ಲ ಅನ್ನೋದೇ ಇಲ್ಲ ಅವ.
ಹ್ಞೂ
ಹಿಂಗಾಗಿ ನಮ್ಮ ಪ್ರತಿ ವರ್ಷನೂ ಜನಸಂಖ್ಯೆ ಜಾಸ್ತಿ ಆಗ್ತಾ ಹೊರತು ವಿನಾ ಕಮ್ಮಿ ಆಗಲ್ಲ.
ಹ್ಞೂ ಹ್ಞೂ ಅಂದರೆ ಜಾ ಪ್ರತಿ ವರ್ಷ ಜಾಸ್ತಿ ಆದಷ್ಟು ಈಗ ಏನೇ ಖರ್ಚು ವೆಚ್ಚಗಳು ಜಾಸ್ತಿ ಆಗ್ತಾವೆ, ಅದಕ್ಕೆ ಯಾವ ಥರ ಇಂಪ್ರೂವ್ಮೆಂಟ್ ಮಾಡಿಕೊಂಡ್ರಿ?
ಹಾಂ, ಅದಕ್ಕೆ ಇಲ್ಲಿ ನಮ್ಮದೇ ಆದಂಥ ಕಮಿಟಿ ಅದ.
ಹ್ಞೂ
ಇಲ್ಲಿ ಎಲ್ಲ ನಾವು ವ್ಯಾಪಾರಸ್ಥರ ಮೇಲೆ ಅವು ಶುಲ್ಕ ವಿಧಿಸ್ತೀವಿ, ಅದ್ರ ಮೇಲೆ ಎಲ್ಲ ಖರ್ಚು ನಿಭಾಯಿಸ್ತೀವಿ.
ಹ್ಞೂ
ಮತ್ತು ದ್ವಾರ ಬಾಗಿಲು ಅದರಿಂದ ನಿರ್ಮಾಣ ಮಾಡೀವಿ.
ಸರಿ ಸರಿ, thank you ಕೊಟ್ಟಿದ್ದು.